ಸಾಯಿ ಸೌಹಾರ್ದ ಸಹಕಾರಿ ಸಂಸ್ಥೆಯು ಪ್ರತಿ ಶಾಖೆಯಲ್ಲಿ ಸರ್ಕಾರಿ ಸೇವೆಗಳನ್ನು ನೀಡುವ ಸಲುವಾಗಿ ಸಾಮಾನ್ಯ ಕೇಂದ್ರಗಳನ್ನು ಪ್ರಾರಂಭಿಸಲು ನಿರ್ಧರಿಸಲಾಗಿದೆ ಎಂದು ಸಂಸ್ಥೆಯ ಸಂಸ್ಥಾಪಕ ಅಧ್ಯಕ್ಷ ಜಗದೀಶ ಕೋಟಗಿಮಠ ಹೇಳಿದರು.
ಪ್ರತಿ ಬ್ರ್ಯಾಂಚ್ಗಳಲ್ಲಿ ಶುರು ಮಾಡ್ತಾ ಇದ್ದೀವಿ. ಅಂದರೆ ಈ ತಹಶೀಲ್ದಾರ್ ಆಫೀಸ್ನಾಗ ಅಥವಾ ನಿಮ್ಮ ಯಾವುದೇ ಸರ್ಕಾರಿ, ಸರ್ಕಾರಿಯೇತರ ಸಂಸ್ಥೆಗಳಲ್ಲಿ ಇರುವಂಥ ಎಲ್ಲ ಸರ್ವೀಸ್ಗಳನ್ನು ಇನ್ನು ಮುಂದೆ ನಮ್ಮ ಬ್ರ್ಯಾಂಚ್ಗಳಲ್ಲಿನೇ ಆ ಸರ್ವೀಸ್ಗಳನ್ನು ಗ್ರಾಮ ಪಂಚಾಯತಿ ಹಿಡ್ಕೊಂಡು ಉತ್ತಾರ ಬೇಕಾಗಿದ್ದ ಎಲ್ಲ ಭೂಮಿ ಆ್ಯಪನ್ನು ಹಿಡ್ಕೊಂಡು ಎಲ್ಲ ವ್ಯವಹಾರವನ್ನು ಸಂಸ್ಥೆಯಲ್ಲೇ ಮಾಡುವಂಥ ಕಾಮನ್ ಸರ್ವಿಸ್ ಸೆಂಟರ್ಗಳನ್ನು ಎಲ್ಲ ಬ್ರ್ಯಾಂಚ್ಗಳಲ್ಲಿ ಪ್ರಾರಂಭ ಮಾಡ್ತಾ ಇದ್ದೇವೆ ಅಂತ ಹೇಳಲಿಕ್ಕೆ ಅತೀವ ಹೆಮ್ಮೆ ಅನಿಸ್ತದೆ. ಅವರ ಕುಟುಂಬಸ್ಥರಿಗೆ 5,000 ರೂಪಾಯಿಗಳನ್ನು ಕೊಡಲಿಕ್ಕೆ ಅನುಮೋದನೆ ಕೊಡಬೇಕಂತ ಹೇಳಿ ತಮ್ಮಲ್ಲಿ ಕೇಳಿಕೊಳ್ಳುತ್ತೇನೆ. ಸಿಬ್ಬಂದಿಗಳಿಗೆ ಪ್ರತಿ ವರ್ಷ ಹೆಲ್ತ್ ಕ್ಯಾಂಪ್ ಹಮ್ಮಿಕೊಳ್ಳಲಾಗುತ್ತಿದೆ. ಈಗಾಗಲೇ ಎಲ್ಲ ಸಿಬ್ಬಂದಿಗಳಿಗೆ ಕೆಎಲ್ಇ ಸಂಸ್ಥೆಯಲ್ಲಿ, ಡಾಕ್ಟರ್ ಪ್ರಭಾಕರ್ ಕೋರೆ ಆರೋಗ್ಯ ಸಂಸ್ಥೆಯಲ್ಲಿ ಉಚಿತವಾಗಿ ಎಲ್ಲ ಸಿಬ್ಬಂದಿಗೆ ಆರೋಗ್ಯ ತಪಾಸಣೆಯನ್ನು ಹಮ್ಮಿಕೊಳ್ತಾ ಇದ್ದೀವಿ. ಅದರ ಜೊತೆಗೆ ಎಲ್ಲ ಸಿಬ್ಬಂದಿಗಳಿಗೆ ESI facility ಕೂಡ ಮಾಡಿಕೊಳ್ಳಲಾಗಿದೆ. ನಮ್ಮ ಸದಸ್ಯರ ಹಾಗೂ ಸಿಬ್ಬಂದಿ ಮಕ್ಕಳ SSLC ಪರೀಕ್ಷೆಯಲ್ಲಿ ಸಾಧನೆ ಮಾಡಿದ ಮೂರು ವಿದ್ಯಾರ್ಥಿಗಳಿಗೆ PUC 1 ಮತ್ತು 2ನೇ ವರ್ಷಕ್ಕೆ ಪ್ರತಿ ವರ್ಷ 10,000ದಂತೆ ಸ್ಕಾಲರ್ಶಿಪ್, ಅಂದರೆ ಸಿಬ್ಬಂದಿಗೂ ಆತು, ಸದಸ್ಯರಿಗೂ ಆತು, ಇವರಿಗೆಲ್ಲರಿಗೂ ಸ್ಕಾಲರ್ಶಿಪ್ಪನ್ನು 10,000 ರೂಪಾಯಿಗಳನ್ನ ಕೊಡುವಂಥ ಯೋಜನೆಯನ್ನು ಈ ವರ್ಷದಿಂದ ಪ್ರಾರಂಭ ಮಾಡಿದ್ದು. ಈ ವರ್ಷ ವ್ಯಾಪಕವಾಗಿ ಜನರ ಕಟ್ಟ ಕಡೆಯ ಸಮಾಜದ ವ್ಯಕ್ತಿಗೆ ಹೋಗಿ ಯಾವ ರೀತಿ ಮುಟ್ಟಬೇಕು ಅನ್ನುವಂಥ ಯೋಜನೆಗಳನ್ನು ಕೂಡ ಇವತ್ತು ನಡೆಸ್ತಾ ಇದ್ದೇವೆ. ಈಗಾಗಲೇ ಸಂಸ್ಥೆಯಲ್ಲಿ ಇಟ್ಟಂಥ ಡಿಪಾಸಿಟ್ದಾರರಿಗೂ ಹಾಗೂ ಸಾಲಗಾರರಿಗೂ ಯಾವ ರೀತಿ ಇನ್ಶೂರೆನ್ಸ್ ವ್ಯವಸ್ಥೆ ಕೊಡಬೇಕು, ಯಾವ ರೀತಿ ಅವರ ಹಣವನ್ನು ಸೇಫ್ಟಿಯಾಗಿ ಮಾಡಬೇಕು, ಆಕಸ್ಮಿಕವಾಗಿ ಅಥವಾ ಅಪಘಾತವಾಗಿ ಸತ್ತಿದ್ದಾದರೆ ಆ ಸಾಲವನ್ನು ಯಾವ ರೀತಿ ಇನ್ಶೂರೆನ್ಸ್ ಮುಖಾಂತರ ನಾವು ಪಡೆದುಕೊಳ್ಬೋದು ಅನ್ನೋದ್ರ ಬಗ್ಗೆ ನಮ್ಮ ಲೆಕ್ಕ ಪರಿಶೋಧಕರ ಒಂದು ಮಾರ್ಗದರ್ಶನದಲ್ಲಿ ಹಾಗೂ ನಮ್ಮ ಸಂಯುಕ್ತ ಸಹಕಾರಿಯ ಮಾರ್ಗದರ್ಶನದಲ್ಲಿ ನಾವು ಅದನ್ನು ಅಳವಡಿಸಬೇಕನ್ನುವಂಥ ಪ್ರಯತ್ನವನ್ನು ಮಾಡ್ತಾ ಇದ್ದೀವಿ.
ದಿವ್ಯ ಸಾನ್ನಿಧ್ಯ ವಹಿಸಿದ್ದ ಚಿಂಚಣಿ ಶ್ರೀ ಸಿದ್ದಪ್ರಭು ಸಂಸ್ಥಾನ ಮಠದ ಉತ್ತರಾಧಿಕಾರಿಗಳಾದ ಶಿವಪ್ರಸಾದ ದೇವರು ಮಾತನಾಡಿ, ಸಹಕಾರಿಯು ಅತ್ಯಲ್ಪ ಅವಧಿಯಲ್ಲಿ ಸುಮಾರು 100 ಕೋಟಿ ರೂಪಾಯಿಗಳ ಠೇವು ಸಂಗ್ರಹಿಸಿ ಈ ನಾಡಿಗೆ 30 ಶಾಖೆಗಳ ಮೂಲಕ ನೊಂದವರಿಗೆ ಆರ್ಥಿಕವಾಗಿ ಆಸರೆಯಾಗಿದೆ ಎಂದರು. ಸಾಮಾಜಿಕ ಕ್ಷೇತ್ರದಲ್ಲಿ ಆನಂದ ಮಾಳಿ, ಶೈಕ್ಷಣಿಕ ಕ್ಷೇತ್ರದಲ್ಲಿ SY Deshpande, ಕೃಷಿ ಕ್ಷೇತ್ರದಲ್ಲಿ ರಾಚಪ್ಪ ಮಾಳಿ ಹಾಗೂ SLC, PUC ವಿದ್ಯಾರ್ಥಿಗಳನ್ನು ಸನ್ಮಾನಿಸಿ ಗೌರವಿಸಲಾಯಿತು. ರಮೇಶ್ ಕುಡ್ತರ್ಕರ, ಸಂಜಯ್ ಗಿಡವರ, ಲೋಕಪ್ಪ ದುಂಬಾಳಿ, ಪ್ರವೀಣ್ ಕಾಂಬ್ಳೆ, ಯರಿಸ್ವಾಮಿಗೌಡ ಇಟಗೌನಿ, ಶಿವಜಾತ ಮಿರ್ಜೆ, ರಾಜ್ಕುಮಾರ್ ಹಿರೇಮಠ್, ಮನೋಜ್ ಕುಮಾರ್, ಸಮ್ಮತ್ ಶೆಟ್ಟಿ, ಫೇವರ್ ಚಂದ್ ಶಹಾ, ಡಾಕ್ಟರ್ ಮನೋಹರ್ ಚವಾಲ, ಮಹಂತೇಶ ಕೌಲಾಪುರೆ, ಹೇಮಂತ್ ಹಂಪಣ್ಣವರ, ಸಂಜಯ ಶಿಂತ್ರೆ, ರವೀಂದ್ರ ಕರಡಕರ, ಸಿಎ ಕಿರಣ ಹಿರೇಮಠ ಸೇರಿದಂತೆ ಸಹಕಾರಿಯ ಆಡಳಿತ ಮಂಡಳಿಯ ಸದಸ್ಯರು, ಸ್ಥಾನಿಕ ಆಡಳಿತ ಮಂಡಳಿಯ ಸದಸ್ಯರು ಹಾಗೂ ಸಹಕಾರಿಯ ಸದಸ್ಯರು ಉಪಸ್ಥಿತರಿದ್ದರು.